CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಮಳಚಾಪೂರ ರುದ್ರ ಭೂಮಿ ಮೂಲಭೂತ ಸೌಕರ್ಯಕ್ಕೆ ಒತ್ತಾಯಿಸಿ ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ಪ್ರತಿಭಟನೆ. ಅಧ್ಯಕ್ಷ ಮಗನಿಂದ ಸರ್ಕಾರಿ ಭೂಮಿಯಲ್ಲಿ ನಿವೇಶನ ರಚಿಸಿ ಮಾರಾಟ. ಉಪರಾಷ್ಟ್ರಪತಿಯವರ ಅಣುಕು ಪ್ರದರ್ಶನ ಖಂಡಿಸಿ ನಗರದಲ್ಲಿ ಬಿಜೆಪಿ ಪ್ರತಿಭಟನೆ. ಸಂವಿಧಾನಕ್ಕೆ ಅವಮಾನಿಸಿದವರನ್ನ ಶಿಕ್ಷೆಗೆ ಒಳಪಡಿಸಿ ಬೆಲ್ದಾಳೆ. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರದ ರಣನೀತಿ ಖಂಡಿಸಿ ಸತ್ಯಾಗ್ರಹ. ಉಪ ತಹಸೀಲ್ದಾರ್ ಅಶೋಕ್ ರಾಜಗೀರ ವರ್ಗಾವಣೆಗೆ ಒತ್ತಾಯ. ಡಿಸೆಂಬರ್ 29ಕ್ಕೆ ಅರೆಬೆತ್ತಲೆ ಮೆರವಣಿಗೆ. ಸಿಂಧೆ ಬಾವಿದೊಡ್ಡಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಮಳಚಾಪೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಖಾನಾಪುರ್ ಗ್ರಾಮ ಮಳಚಾಪೂರ ದಲಿತ ಸಮುದಾಯಕ್ಕೆ ರುದ್ರಭೂಮಿಯ ಅಪೂರ್ಣಗೊಂಡಿರುವ ಅಂಬೇಡ್ಕರ್ ವೃತ್ತ ನಿರ್ಮಾಣ ಸೇರಿದಂತೆ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಪ್ರಮುಖ ಬೇಡಿಕೆಗಳಿಗೆ ಒತ್ತಾಯಿಸಿ ಬುಧವಾರ ಭೀಮ ಆರ್ಮಿ ಸಂಘಟನೆಯ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ದಲಿತರಿಗಾಗಿ ರುದ್ರಭೂಮಿ ನೀಡುವಂತೆ ಹಿಂದಿನ ಜಿಲ್ಲಾಧಿಕಾರಿ ರಾಮಚಂದ್ರ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ 3 ವರ್ಷ ಕಳೆದರೂ ಸಹ ರುದ್ರಭೂಮಿ ನೀಡಿರುವುದಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಗ ರಾಜ್ಕುಮಾರ್ ಪಾಟೀಲ್ ಅವರು ದಲಿತರಿಗೆ ಸೂಚಿಸಿದ ರುದ್ರಭೂಮಿ ಹಾಗೂ ಸರ್ಕಾರಿ ಭೂಮಿ ಅತಿಕ್ರಮಣ ಮಾಡಿ ನಿವೇಶನ ಹಾಕಿ ಲಕ್ಷಾಂತರ ರೂಪಾಯಿಗಳಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಆಪಾದಿಸಿದರು. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರು ನಡೆಸಿರುವ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರೂ ಕೂಡ ಇಂದಿನವರೆಗೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಂಡಿರುವುದಿಲ್ಲ ಎಂದು ದೂರಿದರು. ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಭಾಲ್ಕಿ ತಹಸೀಲ್ದಾರ್ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಮನವಿ ಪತ್ರವನ್ನು ಸ್ವೀಕರಿಸಿದರು. ರುದ್ರಭೂಮಿ ಒಳಚರಂಡಿ ನಿರ್ಮಾಣ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ಹಲವು ಸಾರಿ ಪ್ರತಿಭಟನೆ ನಡೆಸುವುದರ ಜೊತೆಯಲ್ಲಿ ತಹಸೀಲ್ದಾರ್, ಜಿಲ್ಲಾ ಪಂಚಾಯತ್ ಸಿಇಒ ಅವರ ಗಮನಕ್ಕೂ ತಂದರು ಕ್ಯಾರೆ ಎನ್ನುತ್ತಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಗುಡುಗಿದರು. ಈ ಸಂದರ್ಭದಲ್ಲಿ ಸಂಘಟನಾ ಜಿಲ್ಲಾಧ್ಯಕ್ಷರು ಮಾತನಾಡಿ, ನಮ್ಮ ಸಮಸ್ಯೆಗಳ ತೆಗೆದುಕೊಂಡು ಹೋರಾಟ ಮಾಡಿದರೂ ಸಹ ಅಧಿಕಾರಿಗಳು ಪರಿಹರಿಸದೆ ಕಡೆಗಣಿಸುತ್ತಿದ್ದಾರೆ. ಇಲ್ಲಿ ಕೇವಲ ಜಾತಿ ತಾರತಮ್ಯ ನಡೆಯುತ್ತಿದೆ ಎಂದು ದೂರಿದರು. ಸ್ಮಶಾನಕ್ಕೆ ಹಾಗೂ ಸರ್ಕಾರಕ್ಕೆ ಭೂಮಿ ಸೇರಿದ ಭೂಮಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಪುತ್ರನೇ ನಿವೇಶ ಹಾಕಿ ಮಾರಾಟ ಮಾಡುತ್ತಿದ್ದಾರೆ ಎಂದು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದರೂ ಸಹ ಅವರು ಏನು ಕ್ರಮ ಜರುಗಿಸಿರುವುದಿಲ್ಲ ಎಂದು ಆರೋಪಿಸಿದರು. ಜಿಲ್ಲೆಯಲ್ಲಿ ಇವತ್ತು ಎಲ್ಲಿಯೂ ಅಧಿಕಾರಿಗಳ ಮೀಟಿಂಗ್ ನಡೆಯುತ್ತಿಲ್ಲ, ಆದರೆ ಪಿಡಿಒ ಮೀಟಿಂಗ್ ಇದೆ ಎಂದು ಹೇಳಿ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ ಎಂದರು. ಮರಣ ಹೊಂದಿದ ದಲಿತರು ಶವ ಸಂಸ್ಕಾರಕ್ಕೆ ಅಗತ್ಯ ಇರುವಷ್ಟು ಭೂಮಿಯೂ ಸಹ ನೀಡದೆ ಅಧಿಕಾರಿಗಳು ಅನ್ಯಾಯ ಮಾಡುತ್ತಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಸಮಸ್ಯೆಗಳ ಈಡೇರಿಸುವವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಸ್ಥಳದಲ್ಲಿದ್ದ ತಹಸೀಲ್ದಾರರಿಗೆ ತಿಳಿಸಿದರು. ಒಬ್ಬ ಜಿಲ್ಲಾಧಿಕಾರಿಗಳಿಗೆ ಊರಿಗೆ ಬಂದು ಅವರು ಕೇಳುವ ಸ್ಥಳದಲ್ಲಿ ರುದ್ರಭೂಮಿ ನೀಡುವಂತೆ ತಿಳಿಸಿ 3 ವರ್ಷ ಆದರೂ ನಮ್ಮ ದಲಿತ ಸಮುದಾಯದ ಸಮಸ್ಯೆಗಳಿಗೆ ಸ್ಪಂದಿಸದೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ದೂರಿದರು. ಮನವಿ ಸ್ವೀಕರಿಸಿ ತಹಸೀಲ್ದಾರ್ ಅವರು ಮಾತನಾಡಿ, ತಮ್ಮ ಸಮಸ್ಯೆಗಳ ಪರಿಹರಿಸಲು ವಾರದೊಳಗೆ ತಾಲೂಕಾ ಮಟ್ಟದ ಸಭೆಯನ್ನು ಕರೆದು ಬಗೆಹರಿಸುವುದಾಗಿ ಎಂದು ಭರವಸೆ ನೀಡಿದರು.
ಈ ಸಭೆ ತಮ್ಮ ಪ್ರತಿನಿಧಿಯನ್ನು ಆಹ್ವಾನಿಸಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮೇಣವಾಗಿ ಬೇಡಿಕೆಗಳು ಈಡೇರಿಸುವುದಾಗಿ ಎಂದು ಆಶ್ವಾಸನೆ ನೀಡಿದರು. ತಮ್ಮ ಹಾಗೆ ಈ ಮೊದಲು ಭರವಸೆ ನೀಡಿ ಚಳ್ಳಿಹಣ್ಣು ತಿನ್ನಿಸಿದ್ದಾರೆ, ಮುಂದೆಯೂ ಹೇಗೆ ತಮ್ಮ ಮೇಲೆ ವಿಶ್ವಾಸ ಮಾಡೋದು ಸಾಧ್ಯವೆಂದು ಪ್ರತಿಭಟನಾಕಾರರು ಪ್ರಶ್ನಿಸಿದರು. ಗ್ರಾಮ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕುವ ವಿಷಯ ಕುರಿತು ಮೊದಲೇ ತಿಳಿಸಿದರೂ ಸಹ ಪಿಡಿಒ ಗೈರು ಹಾಜರಾಗಿದ್ದಾರೆ ಏಕೆ ಎಂದು ತಹಸೀಲ್ದಾರರನ್ನು ತರಾಟೆಗೆ ತೆಗೆದುಕೊಂಡರು. ಪ್ರತಿಭಟನೆಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಲಿತರಿಗೆ ಸಂವಿಧಾನದ ಪ್ರಕಾರ ಸಿಗಬೇಕಾದ ಹಕ್ಕುಗಳು ಕೇಳುತ್ತಿದ್ದೇವೆ, ಎಲ್ಲಿಯವರೆಗೆ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರಿಸುವುದಿಲ್ಲ ಅಲ್ಲಿಯವರೆಗೆ ಹೋರಾಟ ಮುಂದುವರಿಸಲಾಗುತ್ತದೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು.
ಬೇಕೇ ಬೇಕು ನ್ಯಾಯ ಬೇಕು, ನ್ಯಾಯ ಸಿಗಬೇಕು.
ವ್ಯವಸ್ಥೆ ಮಾಡ್ಕೊಂಡ್ರೆ ವ್ಯವಸ್ಥೆ ಮಾಡ್ಯಾರ.
ಹ್ಞೂ ಆಗಲ್ದಕ್ಕೆ ಇದು ಮಾಡಿ.
ವಿಡಿಯೋ ಹೆಸರು ನೀವು ನಿಂತು ಸಾಬ್ರು ಬಂದ್ರೆ ಅಲ್ಲಿ ವಿಡಿಯೋ ಕರೀರಿ, ಇವ್ರು ಆದೇಶ ಮಾಡ್ಯಾರ.
ಹಾಂ, ಅದೇ ಮಾಡ್ತಾರೆ.
ವಿಡಿಯೋ ಮಾಡ್ಕೊಡ್ಬೇಕು, ಇವ್ರು ಹೇಳ್ಯಾರ ಮಾಡ್ಕೊಡ್ರ.
ಜೈ ಸಂವಿಧಾನ. ನಾ ಸನ್ಮುಖ ಭೀಮ್ ಆರ್ಮಿ ಗ್ರಾಮ ಶಾಖದ ಅಧ್ಯಕ್ಷ ಮಳಚಾಪುರ್. ಇದು ನಮ್ಮಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ಅದೇ ಇಲ್ಲಿ ಶಂಶಾನ ಭೂಮಿ ಇಲ್ಲ. ಖಾನಾಪುರ ಮಳಚಾಪುರ ಎರಡು ತಲ್ಲಿ ಶಂಶಾನ ಭೂಮಿ ಇಲ್ಲ.
ಯಾರ ಸಲುವಾಗಿಲ್ಲ?
ದಲಿತರಿಗೆ ಶಂಶಾನ ಭೂಮಿ ಬೇಕಂತೇಳಿ ನಾವು ಒಂದು ವರ್ಷ ಹಿಡ್ಕೊಂಡು ನಾವು ಕಾಂಪ್ಲೇಂಟ್ ಕೊಟ್ಟಿದ್ದೇವೆ, ತಹಸೀಲ್ದಾರ್ ಕೊಟ್ಟಿದ್ದೇವೆ, ಎಲ್ಲ ತಲೆ ಮನವಿ ಮಾಡಿದ್ದೇವೆ. ಅವ್ರು ನಮಗೆ ಇನ್ನೂ ತನಕ ಯಾವುದೋ ಪರಿಹಾರ ಕೊಟ್ಟಿಲ್ಲ. ಅದು ಒಂದಾಯ್ತು. ಇಲ್ಲಿ ಏನದಂದ್ರೆ ನಮ್ಮ ಅಂಬೇಡ್ಕರ್ ಸರ್ಕಲ್ ಖಾನಾಪುರದಾಗ ಏನದಂದ್ರೆ ಅಂಬೇಡ್ಕರ್ ಸರ್ಕಲ್ ಬೀಟಾರ ಕೆಡಕ್ಯಾರ ಕೆಳಗೆ ಬೇರೆದು ಕಟ್ಕೊಡ್ತೀವಿ ಅಂದ್ರೆ ಇನ್ನೂ ತನಕ ಆಗಿಲ್ಲ. ಅದು 3-4ನೇ ವರ್ಷ ರನ್ನಿಂಗ್ ಅದ. ಇದು 4ನೇ ವರ್ಷ ರನ್ನಿಂಗ್ ಅದ ಅಂಬೇಡ್ಕರ್ದು. ಇಲ್ಲಿ ಇಷ್ಟದ ಇಲ್ಲದ ಪಂಚಾಯತ್ದಾಗ ಇಟ್ಕೊಂಡಾರ ಇವರು. ಇವ್ರು ಮಾಡ್ಕೊಡ್ತೀವಿ ಅಂತ ಇನ್ನೂ ಮಾಡಿಲ್ಲ ಅವರು. 4 ವರ್ಷದ ಅದು ಖಾಲಿ ಒಂದು ಕಾಲಮ್ ಅದಕ್ಕೆ ಇದೇನು ಕಾಲ ಬಂದ್ರೆ ನೋಡ್ರಿ, ಇದು ಇದೇ ಇದರ ಥರ ಒಂದು ಕಾಲಮೇ ಅದ ಅಲ್ಲಿ. ಮತ್ತು ಬೇರೆದೇನಿಲ್ಲ, ಮತ್ತು ನಾವೇ ಜನರೇ ಯಾರು ಕಟ್ಟಿದ ಅಷ್ಟೇ, ಮತ್ತೇನು ಬಿಲ್ಲ. ಆಯ್ತು, ಅಲ್ಲಿ ಶಂಶಾನ ಭೂಮಿ ಕಡೆ ಎಲ್ಲ ಪ್ಲೇಟ್ ಹಾಕಿ ಮಾರ್ಕೊಳತ್ತಾರ. ಅದ್ರ ಕಡೆ ಅದಕ್ಕೆ ತಡಿ ಹಿಡ್ರಿ ಅಂತ ಹೇಳಿ ಎಲ್ಲ ಏನದ ಅಂದ್ರೆ ಇವ್ರಿಗೆ ನಾವು ಮನವಿ ಮಾಡಿದೆವು. ಪಂಚಾಯತ್, ಜಿಲ್ಲಾ ಪಂಚಾಯತ್
ಯಾರು ಮಾರ್ಕೊಲತ್ತಾರ? ಯಾರು ಮಾರ್ಕೊಲತ್ತಾರ?
ಇದು ರಾಜ್ಕುಮಾರ್ ಅವರು ಅಧ್ಯಕ್ಷರ ಮಗ.
ರಾಜ್ಕುಮಾರ್ ಪಾಟೀಲ್ ಅಧ್ಯಕ್ಷರು.
ಹಾಂ, ಅದು ಎಕರೆ ಎಕರೆ ಅದು ಏನಿದೆ ಇಲ್ಲ, ಅದು ಎಕರೆ ಎಕರೆ ಏನಿಲ್ಲ, ಅದು ಪ್ಲೇಟ್ ಹಾಕಿ ಮಾರತ್ತಾರ ಅಲ್ಲೇ ಶಂಶಾನ ಭೂಮಿ ಬಲ್ಲೆ ಅಲ್ಲೇ ಅದ ಶಂಶಾನ ಭೂಮಿಯಲ್ಲಿ.
ಅಲ್ಲ, ಶಂಶಾನ ಭೂಮಿ ಎಷ್ಟು ಎಕರೆ ಅದ?
ಇಲ್ಲ
ಶಂಶಾನ ಭೂಮಿ ಒಂದು ಅದು ನಮಗೆ ಇಂತಿಂತ ನಾವು ಎಷ್ಟು ಕೇಳಿಲ್ಲ, ನಮಗೊಂದು 2-3 ಎಕರೆ ಕೊಡ್ರಪ್ಪ ಅಂತ ಅಷ್ಟೇ ಕೇಳಿದೆವು ಅಷ್ಟೇ.
ಇಲ್ಲ, ಮೀಸಲಾತಿ ಏನು ಕೊಟ್ಟಿಲ್ಲ. ಇಷ್ಟು ಇಂತಿಷ್ಟು ಅಂತ ಹೇಳಿ ಮೀಸಲಾತಿ ಕೊಡ್ಬೇಕಂತ ಹೇಳಿ ನಾವು ಅರ್ಜಿ ಕೊಟ್ಟಿದ್ದೀವಿ ರೀ. ಇಂತಿಷ್ಟು ಕೊಡ್ರಿ ಅಂತ ಹೇಳಿ.
ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡಿದೆವು ಅಷ್ಟೇ. ಮತ್ತು ಅದೇನು ಅವರು ಅದು ಪೇಟೆ ಜಾಗ ಅದ, ಅದು ಜಾಗ ಅದ, ಇದು ಜಾಗ ಅದ, ಅದು ನಿಮ್ಮ ಪಂಚಾಯತ್ ಸಂಬಂಧ ಅಂತ ಅಲ್ಲಿ ಹೇಳಿದ್ರು ಅವರು. ನಿಮ್ಮ ಪಂಚಾಯತ್ವ್ರಿಗೆ ಕೇಳ್ರಪ್ಪ, ನಿಮ್ಮ PDO ಕೊಡ್ತಾರೆ ಅವರು ಅಂತ ಅಲ್ಲಿ ಹೇಳಿದ್ರು. ಅಲ್ಲಿಂದ ಈಗ ಇಲ್ಲಿ ಬಂದು ಕೇಳಿದ್ರೆ ಅದನ್ನ ಇನ್ನು ಅವ್ರಿಗೆ ನಾ ಹಾಕಿದ ಲೆಟ್ರ್ ಅಂತ ಇಲ್ಲಿ PDO ಅಂತಾನೆ. ಇವತ್ತು ನೀವೆಲ್ಲ ಬಂದ್ರೆ ಖರೆ ಇಲ್ಲಿ PDO ಹರ ಇಲ್ಲಿ ಒಬ್ಬರು ಬಿ ಇಲ್ಲಿ ಇಷ್ಟಂದ್ರೆ ಒಬ್ಬರು ಇಲ್ಲಿ ಪಂಚಾಯತಿದು ಗ್ರಾಮ ಪಂಚಾಯತಿದು ಮಳಚಾಪುರ ಭಾಳ ಇದನ್ನೇ ಅದ. ಇದು ಇದೇ ಥರ ನಡೀತದೆ ಇಲ್ಲಿ.
ಇಲ್ಲ, ನೀವೇ ಸ್ಟ್ರೈಕ್ ಮಾಡೋ ಕಡೆಯಿಂದ ಬಂದಿಲ್ಲ ಅಂತ ಅವ್ರು.
ನಾವು ಅವ್ರು ಇಷ್ಟಕ್ಕೆ ನಾವು ಮನವಿ ನಾವು ಕೊಟ್ಟಿದ್ದೇವಲ್ಲ, ನಿಮಗೆ ಕೊಟ್ಟಿದ್ದು ಅದಕ್ಕೆ ನಮ್ಗೆ ಏನೋ ಕುಡಿ ಮಾಡ್ತೀರಲ್ಲ ಕೆಲಸ, ಅದು ಮಾಡಬೇಕಲ್ಲ ಸರ್, ಮಾಡಲಿಲ್ಲ ಅವರು. ಈಗ ನಮ್ಮಲ್ಲಿ ಎಷ್ಟೋ ವರ್ಷ ಹಿಡ್ದು ಒಂದು 25 ವರ್ಷ ಹಿಡ್ದು ಒಂದು ನಾಲಿ ಅದ, ದಲಿತರು ಓಣಿದಾಗ ಒಂದು ನಾಲಿ ಮಾಡಕ್ಕೆ ಇವ್ರ ಬಲ್ಲಿ ಪೈಸೆ ಇಲ್ಲ ಅಂತ ಇಲ್ಲಿ ಕಂಪೌಂಡ್ ಕಟ್ಲಕ್ಕ ಮತ್ತು ಇಲ್ಲಿ ರೋಡ್ ಮಾಡಕ್ಕೆ ದುಡ್ಡು ಬರ್ತದೆ. ಅದು ಎಲ್ಲಿಂದ ಬರ್ತದೆ ದುಡ್ಡು? ಯಾಕಂದ್ರೆ ನಾಲಿಗೆ ದುಡ್ಡು ಇಲ್ಲೇನು? ಯಾವುದು ನರಗ ಬರ್ತಂತೆ, ಇದು ಯಾವ್ದು ಮಾಡ್ತಾ ಇದು ಭೀ ನರಗನೇ ಅದಲ್ಲ. ಈ ಕೈ 5 ಲಕ್ಷ ಅವ, ಅದಕ್ಕೆ ಎಷ್ಟದ 3 ಲಕ್ಷದ ಮಾಡ್ತೇವೆ ಮಾಡುವಂತಾರೆ. ಅದು ಸುಮಾರು ಅದು ಎಷ್ಟು 700 ಫೂಟ್ ನಾಲಿ ಅದ ಸರ್ ಅದು ನಮ್ಮ ದಲಿತರು ಓಣಿದಾಗಿಂದು. ಅದು ಪೂರಾ ಬಂದ್ರೆ ನಮ್ಮ ಶೌಚಾಲಯ ಎಲ್ಲ ಬಿದ್ದು ಹೋಗ್ಯ, ಪೂರ ಎಲ್ಲ ಬಿದ್ದು ಹೋಗ್ಯ. ನೀವು ಹೋಗಿ ನಾ ಬೇಕಾದ್ರೆ ನಿಮಗೆ ತೋರಿಸ್ತೇನೆ ನಡ್ರಲ್ಲ, ಅದ್ರ ನನ್ನ ಪೂರ ಶೌಚಾಲಯ ಬಿದ್ದೋಗ್ಯದ, ಎಲ್ಲ ಬಿದ್ದೋಗ್ಯದ ನಾಲಿ ನೀರು ಬಂದು.
PDO ಹೆಸರು ಏನದ?
PDO ಹೆಸರು ಶಿವಕುಮಾರ್ ಸೀತೆ ಅಂತ ಹೇಳ್ದ.
ಪ್ರತಿ ದಿವಸ ಬರ್ತಾರ ಪಂಚಾಯತ್ಕ?
ಹಾಂ, ಬರ್ತಾರೆ, ಯಾವಾಗ ಬರ್ತಾರೆ ಯಾವಾಗ ಗೊತ್ತಿಲ್ಲ, ಬರ್ತಾರೆ ಸಿಗ್ತಾರೆ ಯಾವಾಗಾರ ಹೊತ್ತನ ಪರಿ. ಬರೋದು ಯಾವಾಗ ಟೈಮ್ ಇಲ್ಲ ಗೊತ್ತಿಲ್ಲ, ಅದು ಯಾವಾಗ ಬರ್ತಾರೆ ಯಾವಾಗ ಹೋಯ್ತಾರೋ.
ನನ್ನ ಹೆಸರು ಉದಯ್ ನಾಯಕ್ ಅಂತೇಳಿ, ನಾನು ಖಾನಾಪುರದವನೇ.
DC ಅವ್ರ ನೇತೃತ್ವದಲ್ಲಿ
ನಾನು ಅಂಬೇಡ್ಕರ್ ಯೂತ್ ಬೇ ಡಿಸ್ಟಿಕ್ ಪ್ರೆಸಿಡೆಂಟು. ಆಮೇಲೆ ಇಲ್ಲಿ ಏನದ ಅಂದ್ರೆ ನಮ್ಮಲ್ಲಿ ಖಾನಾಪುರ ಗ್ರಾಮದಾಗ ಶಂಶಾನ್ ಭೂಮಿ ಮತ್ತೇನದ ಅಂದ್ರೆ ಅಲ್ಲಿ ಅಂಬೇಡ್ಕರ್ ವ್ರತ, ಇವೆರಡೂ ಆಗಿ ಏನದ ಒಂದು ವರ್ಷ ಮೇಲೆ ನಾವು ಬರೀ ಏನದ ಅಂದ್ರೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಏನದ ನಾವು ಕೊಡ್ತಾ ಇದ್ದೀವಿ. ಅವ್ರು ಏನದ ಅಂದ್ರೆ ರೈಟ್ ಒಂದು ರಿಪ್ಲೈ ಕೊಡ್ತಾರೆ, ಮಾಡೋಣ ನೋಡೋಣ ಅಂತೇಳಿ. ಇವು ಏನು ಆಗಲ್ಲ ಹೊಂಟವ, ಇವು ಏನಿಲ್ಲ. ಈಗ ಅದು ಶಂಶಾನ್ ಭೂಮಿದಾಗ ಅಲ್ಲಿ ಪ್ಲಾಟ್ ಸಿಸ್ಟಮು ಪ್ಲಾಟಿಂಗ್ ಆಗ್ಲತ್ತಾವ. ಅದ್ರ ಬಗ್ಗೆ ಯಾರು ಗಮನ ಹರಿಸಲ್ಲ ಹೊಂಟವ. ಮ್ಯಾಲಿಂದ ಏನ ಅಂಬೇಡ್ಕರ್ ಚೌಕ್ ಅದು ಒಂದು ವರ್ಷ ಮ್ಯಾಲಾಯ್ತು. ಈಗ ಅದ್ರದ್ದು ಏನದ ಬಾಬಾ ಸಾಹೇಬ್ರದ್ದು ಏನು ಮ್ಯಾಲಿಂದ ಏನು ಬಾಕ್ಸ್ ಇರ್ತದೆ, ಅದು ಬಾಕ್ಸ್ ತಂದು ಇಲ್ಲಿ ಪಂಚಾಯತ್ನಾಗ ಇಟ್ರೆ, ಬಟ್ ಅದಕ್ಕೆ ಯಾರು ಏನದ ಗಮನ ಹರಿಸಲ್ಲ ಹೊಂಟ್ರ.
3
ಹಾಂ, ಅದಕ್ಕೆ ನಾವು ಸ್ಟ್ಯಾಚ್ಯೂ ಕಡೆಯಿಂದ ಏನೇನೋ ಬರೀ ಬರೀ ನಾವು ಕಂಪ್ಲೇಂಟ್ ಕೊಡೋಬೇಕು. ಇವ್ರು ಏನದ ತಂದೆ ರಾಜ ತಾನೇ ಅಂತ ತಿಳ್ಕೊರಿ. ಪೂರಾ ಏನದ ಇದು ಪಂಚಾಯತ್ ಏನದ ಹದೆಗಟ್ಟು ಹೋಗ್ಯದ. ಇಲ್ಲಿ ಯಾರದ ಕಾರ್ಯಕರ್ತರು ಏನದ ಈ ಪಂಚಾಯತ್ PDO ಏನದ ಕರೆಕ್ಟಾಗಿ ವರ್ಕ್ ಮಾಡಲ್ಲ. ಮ್ಯಾಲಿಂದ ಇಲ್ಲಿಂದ ಏನಾರ ಒಳಗಿನ ಏನು ಮೆಂಬರ್ಸ್ಗಳಾರ ಅವ್ರು ಯಾವುದೂ ವರ್ಕ್ ಮಾಡಲ್ಲ. ಇಲ್ಲಿ ಟೋಟಲ್ ಏನೋ ನಮ್ಮ SC candidates, SB ನಮ್ಮ ST ವಾರ್ಡ್ಗಳವ, ಅಲ್ಲಿ ಯಾವುದು ಕೆಲಸಗಳು ಆಗ್ತಾ ಇಲ್ಲ. 24 ಅವರ್ಸ್ ನೀರು ಹೊಂಟವ ನಿಮ್ಮಲ್ಲಿ, ಅದು
ಹಾಂ, ಇಲ್ಲ ಇಲ್ಲ ಇಲ್ಲ,
ಎಲ್ಲ ನೀರಿನ
ಕೂಡ ಇಲ್ಲ. ಬಂದು ಒಣ ಚಾಲನೆ ಮಾಡಿ ನಾ ಮಾಡಿದ ನಾ ನೋಡಿದ ಎಲ್ಲ ವೇಸ್ಟ್ ಅದ ಕೆಲಸ. ಟೋಟಲಿ ಇಲ್ಲಿ ಏನದ ಅಂದ್ರೆ ಬರ್ತಾವ ಹೋಯ್ತಾವ ಅಂದಂಗೆ ಆಗ್ಯದ.
ಅಷ್ಟೇ ಅಷ್ಟೇ
ಇದ್ರ ಬಗ್ಗೆ ಆಗಾರ ಗಮನ ಹರಿಯಲು ಹೋಯ್ತು. ಈಗ ನಾವು ಸುಮ್ಮನೆ ಇಷ್ಟು ಮಂದಿ ಕಾಣತ್ತಿದ್ದೆವು.
ಸೂಕ್ತ ಕ್ರಮಕ್ಕೆ ತಗೊಂಡಿಲ್ಲ.
ಇದ್ರ ಬಗ್ಗೆ ಏನದ ಅಂದ್ರೆ ಜಿಲ್ಲಾ ಲೆವೆಲ್ ಹೋರಾಟ ಆಯ್ತದ. ಒಂದು ವೇಳೆ ಇವ್ರ ಕೈಲಿಂದ ಆಗಲ್ಲ ಹೊಂಟ ಅಂತ ಹೇಳ್ರಿ, ನಾವು ಎಲ್ಲಿ ಹೋಗಿ ಹೋರಾಟ ಮಾಡೋದು ಅಲ್ಲೂ ಮಾಡ್ತೇವೆ. ಏನು ಗಮನ ಇಲ್ಲ ಟೋಟಲ್ ಏನದ ಪೂರಾ. ನಾನು ನಡ್ರಿ ನಮ್ಮ ವಾಡಿಗೆ ತೋರಿಸ್ತೀನಿ ಗೊತ್ತು, SC ವಾಡಿಗೆ. ಈಗ ಮಳಚಾಪೂರ ನಡ್ರಿ, ಖಾನಾಪುರ ನಡ್ರಿ, ಅಲ್ಲಿ ಯಾವ ಚರಂಡಿಗಳು ಸಾಪ್ ಅವ್ರಿ ನಿಮ್ಮ.
ಒಂದು ಬಿ ಇಲ್ಲ. ಅದಕ್ಕೆ ನಾ ನನ್ನ ಶೌಚಾಲಯ ಬಿದ್ದದ ಅಂತ ಹೇಳಿದ್ರೆ ಹಾಂ ಹಾಂ.
ಹಾಂ, ಯಾವ್ದು ಈಗ ಬಾಬಾ ಸಾಹೇಬ್ರ ಚೌಕ್ ಬಂದು ನಾನು ನಿಮ್ಗೆ ತೋರಿಸ್ತಾ, ಅಲ್ಲಿ ತಿಪ್ಪಿ ಮಾಡಿಟ್ಟಾರ ಅವರು. ಅವ್ರ ಮಟನ್ ತಂದು ಅಲ್ಲೇ ಆರು ಹೊಡಿಬೇಕು, ತರಕಾರಿ ತಂದು ಅಲ್ಲೇ ಆರು ಹೊಡಿಬೇಕು. ಹಾಂ, ಇವತ್ತಿಲ್ಲ ನಾಳೆಗೆ ಸುಧಾರಿಸ್ಕೋದ್ರ ಅಂತ ನಾವು ಇದು ಮಾಡತ್ತೇವೆ. ಅವ್ರಿಗೆ ಸುಧಾರಿಸ್ಕೋರು ಅಂತ ಹೇಳ್ರಿ, ಇಲ್ದ್ರೆ ಅವ್ರಿಗೆ ಭಾಳ ಕಠಿಣ ಆಯ್ತದ ಅಂತ ತಿಳ್ಕೊಬೇಕು ಅಷ್ಟೇ. ಈ ಮಾಧ್ಯಮದ ಮುಖಾಂತರ ನಾ ಹೇಳತ್ತೀನಿ. ಹಾಂ, ದಯಮಾಡಿ ಏನದ ಅಂದ್ರೆ ಅವ್ರದವ್ರಿಗೆ ತಿದ್ದುಕೊಂಡು ಏನದ ಅಂದ್ರೆ ಇದ್ರ ಬಗ್ಗೆ ಕ್ರಮಗಳು ಕೈ ತಗೊಂಡು ಕೆಲಸ ಮಾಡ್ಕೊಡು ಅಂತ ಹೇಳ್ರಿ. ಇದಕ್ಕೆ ನಮಗೆ ಮತ್ತೊಂದು ಮಟ್ಟಕ್ಕೆ ಒಯ್ಲಕ್ಕ ಇದು ಮಾಡಬೇಡ ಅಂತ ನಾನು ಹೇಳೋದು ಇಟ್ಟೆ. ಆ PDO ಆಗಲಿ ಇಲ್ಲಿಂದ ಯಾರ್ಯಾರು ಏನಾರ ಅವರಿಗೆಲ್ಲ ನಾ ತಿಳಿಸೋದು ಇಟ್ಟೆ. ಮ್ಯಾಲಿಂದ ಏನಿಗೆ ನಾ ಇಲ್ಲೇನು ಡೆಪ್ಟಿ ತಹಸೀಲ್ದಾರ್ ಬಂದಾರ, ಈಗ ಎಲ್ಲ ಥರ ಒಂದು ಏನೋ ಇದು ಮಾಡಿ ಮತ್ತು ನಾ 8 ದಿನದ ಬಾದ್ ಪಂಚಾಯತ್ ಗತ್ಲೆ ಕರ್ಲೆಕ್ಕ ಅದು ಇಲ್ಲ. ಅದು ಏನದ ಕರೆಕ್ಟಾಗಿ ಆ್ಯಕ್ಷನ್ ತೊಗೊಂಡು ಸೀದಾ ಸೀದಾ ಅದ್ರ ಬಗ್ಗೆ ಏನದ ಕೆಲಸ ಮಾಡಿಕೊಡ್ಬೇಕು ನಮಗಟ್ಟೆ. ಕೆಲಸ ಮಾಡಿಕೊಟ್ರೆ ಅವರಿಗೂ ಉತ್ತಮ ಅದ, ಮುಂದಿನವ್ರಿಗೂ ಉತ್ತಮ ಅದ. ಇದು ಇದಕ್ಕೆ ಏನಂದ್ರೆ ಏನೇ ಆದರೂ ಅದಕ್ಕೆಲ್ಲ ಹೊಣೆಗಾರ ಅವರೇ ಇರ್ತಾರೆ. ಇಷ್ಟೇ ಮಾಡ್ತೀನಿ. ಜೈ ಭೀಮ್.
ರಾಜ್ಯಸಭಾ ಸಭಾಪತಿ ಜಗದೀಶ್ ಧನ್ಕರ್ ಅವರನ್ನು ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅಣಕಿಸಿ ಅಪಹಾಸ್ಯ ಮಾಡಿರುವುದನ್ನು ಖಂಡಿಸಿ ಗುರುವಾರ ನಗರದಲ್ಲಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪಕ್ಷದ ಮುಖಂಡರು ರಾಜ್ಯಸಭಾದಲ್ಲಿ ಪ್ರತಿಪಕ್ಷಗಳ ನಾಯಕರ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಸಂಸದ್ ಬ್ಯಾನರ್ಜಿ ಮಾಡಿದ ಅಣುಕ ಪ್ರದರ್ಶನ ವಿಡಿಯೋ ಮಾಡಿ ತನ್ನ ಅರ್ಹತೆಯನ್ನು ರಾಹುಲ್ ಗಾಂಧಿ ತೋರಿಸಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು. ಹಿಂದುಳಿದ ವರ್ಗಕ್ಕೆ ಸೇರಿದ ಉಪರಾಷ್ಟ್ರಪತಿಯವರನ್ನೇ ಅಪಹಾಸ್ಯ ಮಾಡಿ ಇಡೀ ದೇಶದ ಹಿಂದುಳಿದ ಜನಾಂಗಕ್ಕೆ ಮಾಡಿದ ಅವಮಾನ ಎಂದರು. ಸಂವಿಧಾನದಲ್ಲಿ ಉನ್ನತ ಹುದ್ದೆಯಲ್ಲಿರುವ ಉಪರಾಷ್ಟ್ರಪತಿಯವರನ್ನು ಅಪಹಾಸ್ಯ ಮಾಡಿದ್ದು ಸಂವಿಧಾನಕ್ಕೆ ಮಾಡಿದ ಅಗೌರವ ಎಂದರು. ತಮ್ಮ ಸ್ಥಾನದ ಗೌರವವನ್ನು ಮರೆತು ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡಿದ ರಾಹುಲ್ ಗಾಂಧಿ ಬ್ಯಾನರ್ಜಿ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡು ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿದರು. ಇದೇ ಮುಖಂಡ ಈಶ್ವರ್ ಸಿಂಗ್ ಠಾಕೂರ್ ಮಾತನಾಡಿ, ದೇಶದ ಸಂವಿಧಾನಿಕ ಸ್ಥಾನದಲ್ಲಿರುವವರನ್ನ ಪ್ರತಿಯೊಬ್ಬರೂ ಅವರನ್ನು ಗೌರವಿಸಬೇಕು. ಆದರೆ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸಂಸದರು ನಡೆದುಕೊಂಡ ರೀತಿ ದೇಶದ ಜನರು ಜಗತ್ತಿನ ಮುಂದೆ ತಗ್ಗಿಸುವಂತೆ ಮಾಡಿದ್ದಾರೆ ಎಂದರು. ಟಿಎಂಸಿ ಸಂಸದ್ ಬ್ಯಾನರ್ಜಿ ಅವರನ್ನ ಚುನಾಯಿತ ಪಾರ್ಲಿಮೆಂಟ್ಗೆ ಕಳುಹಿಸಿ ಮತದಾರರನ್ನು ದ್ರೋಹ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬ್ಯಾನರ್ಜಿ ಉಪರಾಷ್ಟ್ರಪತಿಯವರ ಅಣುಕ ಕಾಂಗ್ರೆಸ್ ಪಕ್ಷದ ಪ್ರಧಾನಿ ಎಂದು ಪ್ರತಿಬಿಂಬಿಸುವ ರಾಹುಲ್ ಗಾಂಧಿ ಅದನ್ನು ವಿಡಿಯೋ ಮಾಡುತ್ತಿರುವುದು ನಾಚಿಕೆ ಬರುವಂತಾಗಿದೆ ಅಂತ ನಾ ಲಾಯಕ್ ರಾಹುಲ್ ಗಾಂಧಿ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ರಘುನಾಥ್ ಮಲ್ಕಾಪುರೆ, ಬೂಡಾ ಮಾಜಿ ಅಧ್ಯಕ್ಷ ಬಾಬು ವಾಲಿ, ಬಸವರಾಜ್ ಪವಾರ್ ಸೇರಿದಂತೆ ಮಹಿಳಾ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿ ರಾಹುಲ್ ಗಾಂಧಿ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರಾಹುಲ್ ಗಾಂಧಿ ಅವರಿಗೆ, ಪಪ್ಪು ರಾಹುಲ್ ಗಾಂಧಿಗೆ. ನಿನ್ನೆ ನಡೆದ ಅವಮಾನೀಯ, ಮೊನ್ನೆ ನಡೆದ ಅವಮಾನೀಯ ಘಟನೆಗೆ ರಾಹುಲ್ ಗಾಂಧಿಯವರು ಹಾಗೂ TMC ಸಂಸದರಾದ ಚಟರ್ಜಿಯವರು, ನಮ್ಮ ದೇಶದ ಘನವೆತ್ತ ಉಪರಾಷ್ಟ್ರಪತಿಯವರು, ಒಬ್ಬ ರೈತಾಪಿ ಜನಾಂಗಕ್ಕೆ ಸೇರಿದವರು ಮತ್ತು OBC ಜನಾಂಗಕ್ಕೆ ಸೇರಿದವರಾದ ದಿನಕರ್ಜಿಯವರಿಗೆ, ಧನ್ಕರ್ಜಿಯವರಿಗೆ ಅವಮಾನ ಮಾಡಿದ್ದಾರೆ. ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ಬರೆದಂತ ಪವಿತ್ರ ಸಂವಿಧಾನಕ್ಕೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಎಲ್ಲ ಸಂವಿಧಾನಿಕ ಹುದ್ದೆಗಳಿಗೆ ಯಾವುದೇ ಒಂದು ಹುದ್ದೆಗೆ ಅಪಮಾನ ಮಾಡಿದ್ರೆ ಅದು ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗೆ. ಸಂವಿಧಾನ ಬಗ್ಗೆ ಗೌರವ ಗೌರವ ಅಂತ ಕಾಂಗ್ರೆಸ್ನವರು ಬೊಬ್ಬೆ ಹೊಡಿತಾರೆ. ಈಗ ಎಲ್ಲೋಯ್ತು ಅವ್ರದ್ದು ಗೌರವ? ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಖರ್ಗೆಜಿಯವರಿಗೆ ಮತ್ತು ಕಾಂಗ್ರೆಸ್ನ ಎಲ್ಲ ಮುಖಂಡರಿಗೆ. ಮತ್ತು ಇಂಡಿಯಾದ ಏನು ಒಕ್ಕೂಟಿದೆ, ಪ್ರಧಾನಮಂತ್ರಿ ಆಗ ಯೋಗ್ಯತೆ ರಾಹುಲ್ ಅವರಿಗೆ ಇಲ್ಲಂತೆ. ಮೊನ್ನೆ ಇಂಡಿಯಾ ಕೂಟದಲ್ಲಿ "ये अभी बच्चा है, आगे देखेंगे" ಅಂತಂದು ಖರ್ಗೆ ಅವ್ರ ಹೆಸರು ಪ್ರಸ್ತಾಪ ಮಾಡಿದ್ರು. ಅವ್ರದೇ ಗ್ಯಾಂಗಿನ ಇಬ್ಬರು ನಾಯಕರುಗಳು, ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್. ಅವ್ರಿಗೆ ಗೊತ್ತಿದೆ, ತುಕಡೆ ತುಕಡೆ ಗ್ಯಾಂಗಿನ ಸದಸ್ಯರು, ಅವ್ರಿಗೆ ಗೊತ್ತಿದೆ ಈ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಅಂತ ಘೋಷಿಸಿದ್ರೆ ಹಿಂಗೆ ವಿಡಿಯೋ ಮಾಡ್ಕೋತಾ ಇರ್ತಾರೆ ಎಲ್ಲ ಕಡೆ, ಮಾಡೋದ್ ಬೇಡ ಅಂತ ಅವ್ರದ್ರಲ್ಲೇ ಒಡಕಾಗಿ ಪ್ರಧಾನಮಂತ್ರಿಗೆ ಹೆಸರು ಅವ್ರು ಪ್ರಸ್ತಾಪ ಮಾಡಿದ್ರು ಖರ್ಗೆ ಅವರಿಗೆ.
ದೇಶದ ಗೌರವಾನ್ವಿತ ರಾಷ್ಟ್ರಪತಿ ಸನ್ಮಾನ್ಯ ಶ್ರೀ ಜಗದೀಶ್ ಜಿ ಅವರ, ಧನ್ಕರ್ ಜಿ ಅವರ ಅಪಮಾನ ಇವತ್ತು ಇಡೀ ದೇಶದ ರೈತ ಸಮಾಜದ ಅಪಮಾನ ಇದೆ. OBC ಸಮಾಜಕ್ಕೆ ಸಂಬಂಧಪಟ್ಟಂತ ಧನ್ಕರ್ಜಿ ಅವರು ಇಡೀ ದೇಶದ OBC ಸಮಾಜಕ್ಕೆ ಅಪಮಾನ ಮಾಡುವಂತಹ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡಿದೆ. ಹೋರಾಟ ಮಾಡಬೇಕು, ಅದರ ನಿಯಮ ಇರಬೇಕು. ಆದರೆ ಉಪರಾಷ್ಟ್ರಪತಿಗಳ ತುಣುಕು ಪ್ರದರ್ಶನವನ್ನು ಮಾಡುವಂಥ ಕಲ್ಯಾಣ್ ಚಟರ್ಜಿ ಅನ್ನುವಂಥ ಸಂಸದ, ಅದನ್ನು ವಿಡಿಯೋ ಚಿತ್ರೀಕರಣ ಮಾಡಿದಂತಹ ರಾಹುಲ್ ಗಾಂಧಿ, ಯಾವ ರಾಹುಲ್ ಗಾಂಧಿಯನ್ನ INDA ಅವರು ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಕಿಂಚಿತ ಬುದ್ಧಿಲ್ಲ ಹೇಗೆ ನಡ್ಕೋಬೇಕಂತೇಳಿ ಅವರು ಅಪಮಾನ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಧನ್ಕರ್ಜಿ ಅವರ ಅಪಮಾನ ಅಲ್ಲ, ಇಡೀ ದೇಶದ ಅಪಮಾನ. ಬರುವಂತ 24ರಲ್ಲಿ ಇವತ್ತು ದೇಶದ ಜನ ಕಾಂಗ್ರೆಸ್ ಇದಕ್ಕೆ ಮತ್ತೊಮ್ಮೆ ಧೂಳಿಪಟ ಮಾಡ್ತಾರೆ. 2 ಡಿಜಿಟ್ ಇಂದ 1 ಡಿಜಿಟ್ ತರ್ತಾರೆ ಅನ್ನುವಂಥ ಮಾತು.
ಕಳೆದ 9 ವರ್ಷಗಳಿಂದ ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿ ಸರ್ಕಾರದ ಒಂದಿಲ್ಲೊಂದು ಸಂವಿಧಾನದ ವಿರುದ್ಧ ರಣನೀತಿ ರೂಪಿಸುತ್ತಿರುವುದನ್ನು ಖಂಡಿಸಿ ವಿಶ್ವಕ್ರಾಂತಿ ದಿವ್ಯಪೀಠದ ಅಧ್ಯಕ್ಷ ಓಂಪ್ರಕಾಶ್ ರೊಟ್ಟಿ ಧರಣಿ ಸತ್ಯಾಗ್ರಹ ನಡೆಸಿದರು. ಗುರುವಾರ ಇಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ರಾಷ್ಟ್ರೀಯ ಧ್ವಜವನ್ನು ಹಿಡಿದುಕೊಂಡು ಸತ್ಯಾಗ್ರಹ ನಡೆಸಿದರು. ಇದೇ ವೇಳೆ ಅವರು ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಕ್ಕೆ ತನ್ನದೇ ಆದ ಗೌರವ ಇದೆ. ಸಂಸತ್ತಲ್ಲಿ ಆಡಳಿತಾರೂಢ ಸರ್ಕಾರಕ್ಕೆ ಪ್ರಶ್ನೆ ಮಾಡುವ ಹಕ್ಕು ಪ್ರತಿಪಕ್ಷಗಳು ಹೊಂದಿರುತ್ತವೆ. ಆದರೆ ಪ್ರತಿಪಕ್ಷದ ಸಂಸದರನ್ನು ಅಮಾನತು ಮಾಡುವ ಮುಖಾಂತರ ಸಂವಿಧಾನವನ್ನು ವಿನಾಶದ ಅಂಚಿಗೆ ತರುವ ಪ್ರಯತ್ನ ಬಿಜೆಪಿ ಮಾಡುತ್ತಿದೆ ಎಂದು ಆರೋಪಿಸಿದರು. ಸಂಸದ್ ಭದ್ರತಾ ಲೋಪ ಕುರಿತು ಪ್ರಶ್ನಿಸಿ ಚರ್ಚೆ ಮಾಡುವಂತೆ ಪ್ರತಿಪಕ್ಷದ ಸಂಸದರು ಪಟ್ಟು ಹಿಡಿದಿದ್ದರು. ಅದನ್ನೇ ಗುರಿಯಾಗಿಸಿಕೊಂಡ 100ಕ್ಕೂ ಹೆಚ್ಚಿನ ಸಂಸದರನ್ನು ಅಮಾನತಿನಲ್ಲಿರಿಸಿದ ಸಂವಿಧಾನ ವಿರೋಧಿಯಾಗಿದೆ ಎಂದು ದೂರಿದರು. ಬೀದರ್ ತಾಲೂಕಿನ ಜನವಾಡ ಹೋಬಳಿ ಉಪತಹಸೀಲ್ದಾರ್ ಅಶೋಕ್ ರಾಜಗಿರ ಅವರು ಸರ್ಕಾರ ನೀಡಿರುವ ಸೌಲಭ್ಯಗಳನ್ನು ಅರ್ಹರಿಗೆ ನೀಡಲು ವಿಫಲರಾಗಿದ್ದು, ಅವರನ್ನು ಕೂಡಲೇ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕೆಂದು ಕರ್ನಾಟಕ ಪ್ರಜಾಶಕ್ತಿ ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಅಧ್ಯಕ್ಷರು ಒತ್ತಾಯಿಸಿದರು. ಬುಧವಾರ ಸಾಯಿ ಸಿಂಧೆ, ಸಂಗಮೇಶ್ ಬಾವಿದೊಡ್ಡಿ ಇವರು ಇಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆದಾಯ, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೃದ್ಧಾಪ್ಯ ವೇತನಕ್ಕಾಗಿ ಅರ್ಜಿ ಸಲ್ಲಿಸಿದವರನ್ನು ಇಲ್ಲದೊಂದು ಸಬೂಬು ಹೇಳಿ ಅರ್ಜಿಗಳನ್ನು ತಿರಸ್ಕರಿಸಿದ್ದಾರೆ ಎಂದು ಆರೋಪಿಸಿದರು.
ಅರ್ಜಿದಾರರು ಬಿಪಿಎಲ್ ಪಡಿತರ ಚೀಟಿ ಹೊಂದಿರುವವರಿಗೆ ಎಪಿಎಲ್ ಚೀಟಿ ಎಂದು ಕಾರಣ ಹೇಳಿ ವಿನಾಕಾರಣ ಜನರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ದೂರಿದರು. ಯಾರು ಅವರ ಮಧ್ಯವರ್ತಿಗಳಾಗಿರುತ್ತಾರೆ, ಅವರು ಕೇಳಿದಷ್ಟು ಹಣ ಕೊಟ್ಟರೆ ಮಾತ್ರ ಅರ್ಜಿಗಳನ್ನು ಸ್ವೀಕರಿಸುತ್ತಿದ್ದಾರೆ. ಯಾರು ಅರ್ಹತೆ ಹೊಂದಿರುತ್ತಾರೆ ಅವರು ಹಣ ನೀಡದಿದ್ದರೆ ಅರ್ಜಿಗಳನ್ನು ರದ್ದುಪಡಿಸುತ್ತಿದ್ದಾರೆ ಎಂದು ಅರ್ಹತೆ ಇಲ್ಲದವರ ಕೆಲವರ ಅರ್ಜಿ ಸ್ವೀಕರಿಸಿದವರ ಹೆಸರನ್ನು ಸಹ ಬಹಿರಂಗಪಡಿಸಿದರು. ಒಂದು ವೇಳೆ ಅವರನ್ನು ಜಿಲ್ಲೆಯಿಂದ ವರ್ಗಾವಣೆ ಮಾಡದಿದ್ದರೆ ಡಿಸೆಂಬರ್ 29ರಂದು ಅರೆಬೆತ್ತಲೆ ಮೆರವಣಿಗೆ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು.
ಬಿಜೆಪಿ ನೇತೃತ್ವದ ಸರ್ಕಾರ ಅಸ್ತಿತ್ವದಲ್ಲಿದೆ. ಇವತ್ತ ಸಂವಿಧಾನ ವಿರೋಧಿ ನೀತಿಗಳನ್ನು ಇವತ್ತ ಈ ಸರ್ಕಾರ ಅಳವಡಿಸ್ತಾ ಇದೆ. ಇವತ್ತ ಭಾರತ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲಿಗ 141 ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರನ್ನ ಅಧಿವೇಶನದ ಪೂರ್ಣಾವಧಿಗೆ ಅಮಾನತು ಮಾಡಿಬಾರದು ಖಂಡನಾರ್ಹವಾಗಿದೆ. ಇವತ್ತ ಈ ಸರ್ಕಾರ ಬಂದ ಮೇಲೆ ಮಾನವ ಹಕ್ಕುಗಳ ವಿರುದ್ಧ ನಡ್ಕೋತಾ ಇದೆ. ಇವತ್ತ ಮಹಿಳಾ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇವತ್ತ ಪ್ರಮುಖ ಅಂಗಗಳಾಗಿರ್ತಕ್ಕಂಥ ನ್ಯಾಯಾಂಗವಾಗಿರ್ಬೋದು, ಕಾರ್ಯಾಂಗವಾಗಿರ್ಬೋದು, ಇವತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ನೇಮಕ ಮಾಡುವ ಪ್ರಕ್ರಿಯೆಯಲ್ಲಿ ಇವತ್ತ ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತ ಪ್ರಮುಖ ಅಂಗವಾಗಿರ್ತಕ್ಕಂಥ ಸ್ವಾಯತ್ತ ಸಂಸ್ಥೆ ಆಗಿರ್ತಕ್ಕಂಥ ಚುನಾವಣಾ ಆಯೋಗ ಕೂಡ ಇವತ್ತು ಅಲ್ಲಿ ಕೂಡ ಆ ಮುಖ್ಯ ಚುನಾವಣಾ ಆಯೋಗ ನೇಮಕಾತಿಯಲ್ಲಿ ಮತ್ತು ಚುನಾವಣಾ ನೇಮಕಾತಿಯನ್ನ ಆ ನೇಮದಲ್ಲಿ ಸಡಿಲಿಕೆಯನ್ನ ಮಾಡಿ ತಮಗೆ ಅನುಕೂಲವಾಗುವ ರೀತಿಯಲ್ಲಿ ಇವತ್ತ ಆ ನಿಯಮವನ್ನು ಅಳವಡಿಸ್ತಾ ಇದ್ದಾರೆ. ಇವತ್ತು ಸರ್ವೋಚ್ಚ ನ್ಯಾಯಾಲಯ ಈ ಚುನಾವಣಾ ಆಯುಕ್ತರನ್ನ ಹೇಗೆ ನೇಮಕ ಮಾಡಬೇಕಂತಕ್ಕಂತ ಮಾರ್ಗದರ್ಶನ ಕೊಟ್ಟಿದೆ. ಆದ್ರೆ ಆ ಮಾರ್ಗದರ್ಶನದ ವಿರುದ್ಧ ಇವತ್ತಿಂದ ಸರ್ಕಾರ ನಡೆದುಕೊಳ್ತಾ ಇದೆ. ಅದಕ್ಕೆ ನಾನು ಈ ಒಂದು ಪ್ರಮುಖ ಅಂಗವಾಗಿರ್ತಕ್ಕಂಥ ಇಡಿ ಆಗಿರ್ಬೋದು, ಚುನಾವಣಾ ಆಯೋಗವಾಗಿರ್ಬೋದು, ಇಲ್ಲ ಮತ್ತೆ ಇವತ್ತ ಏನು ಸರ್ವೋಚ್ಚ ನ್ಯಾಯಾಲಯವಾಗಿರ್ಬೋದು, ಎಲ್ಲದ ವಿರುದ್ಧ ಇವತ್ತೇನು ಮಾಡ್ತಾ ಇದೆ ಗೊತ್ತಾ? ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡಿ ವಿಸ್ಲುಗೊಳ್ತಾ ಇದೆ. ಓಂ ಪ್ರಕಾಶ್ ಹೊಟ್ಟೆ, ವಿಶ್ವಕ್ರಾಂತಿ ವಿಭಾಗದ ಅಧ್ಯಕ್ಷರು.